ರೈತರ ಹೋರಾಟ ವಿಕೋಪಕ್ಕೆ ಹೋಗಿದೆ, ಪೊಲೀಸರ ಮೇಲೆ ಕಲ್ಲು ತೂರಿದ್ದಾರೆ, ಮಧ್ಯೆ ಲಾಠಿ ಚಾರ್ಜ್ ಕೂಡ ನಡೆದಿದೆ ಸರ್ ಬೆಳಗಾವಿ.
ನೋಡಿ, ನಾನು ಲಾಠಿ ಚಾರ್ಜು, ನಾನು ಮುಖ್ಯಮಂತ್ರಿಗಳು ನಿನ್ನೆಯಿಂದನೂ ಕೂಡ ನಮ್ಮ ಪೊಲೀಸ್ನವರಿಗೆ ಸಂಯಮದಿಂದ ವರ್ತಿಸಬೇಕು, ರಿಸ್ಟ್ರೈಂಟ್ ಇರಬೇಕು, ರೈತರ ಮೇಲೆ ಯಾವುದೇ ರೀತಿಯಲ್ಲಿ ನೀವು ಬಲಪ್ರಯೋಗ ಮಾಡಬಾರ್ದು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಅವ್ರ ಮೇಲೆ ಕಲ್ತೂರಾಡಿ ತೂರು ತೂರಾಟ ಆಗಿದೆ. ಆದರೂ ಕೂಡ ಅವರು ಪೊಲೀಸ್ನವರು ಭಾಳ ಏಟು ಬಿದ್ದಿದೆ, ಅವರಿಗೆಲ್ಲ ಆಸ್ಪತ್ರೆಗೆ ಸೇರಿಸ್ತಾ ಇದ್ದಾರೆ. ಆದರೂ ಕೂಡ ಯಾರೂ ಲಾಠಿ ಚಾರ್ಜು ಮತ್ತೊಂದು ಮಾಡಿಲ್ಲ ಅಂತ ಈಗ ತಾನೇ ನಾನು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಭೀಮಾಶಂಕರ್ ಅವರಿಗೆ ಮಾತನಾಡಿದೆ. ಏನಪ್ಪ ಲಾಠಿ ಚಾರ್ಜ್ ಮಾಡಿದರು ಅಂತ ಏನೋ ಸುದ್ದಿ ಬರ್ತಿದೆ, ನಿಜವಾ ಅಂತ. ಇಲ್ಲ ಸರ್, ಖಂಡಿತವಾಗಿಲ್ಲ, ನಾವೇ ಏಟು ತಿಂದಿದ್ದೀವಿ, ನಮಗೆ ಏಟು ಏಟುಗಳು ಬಿದ್ದಿದೆ, ಆಸ್ಪತ್ರೆಗೆ ತೊಗೊಂಡು ಹೋಗ್ತಾ ಇದ್ದೀವಿ, ನಾವು ಲಾಠಿ ಚಾರ್ಜ್ ಮಾಡಿಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನೂ ಫರ್ದರ್ ವೆರಿಫಿಕೇಷನ್ ಬೇಕಾದರೆ ನಾನು ಮಾಡ್ಕೊಳ್ತೀನಿ. ಆದರೆ ನಾವು ರೈತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ತಾವು ಸಹಕರಿಸಬೇಕು ಸರ್ಕಾರದ ಜೊತೆಯಲ್ಲಿ. ಯಾವುದೇ ರೀತಿಯಲ್ಲಿ ಈ ರೀತಿ ಅಹಿತಕರವಾದ ಘಟನೆ ಮಾ ನಡೆಯೋದಕ್ಕೆ ಅವಕಾಶವನ್ನು ಮಾಡಬೇಡಿ ಅಂತೇಳಿ ನಾನು ಗೃಹ ಸಚಿವನಾಗಿ ಅವರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ.
ಸರ್, ಇನ್ನು ಮೀಟಿಂಗ್ ನಡೀತಾ ಇದೆ, ಸಿಎಂ ಇತ್ಯರ್ಥ ಮಾಡಬೇಕು ಅಂತ ಬಯಸಿದ್ದಾರೆ. ಇದರ ನಡುವೆ ಈ ತರ ಹೆದ್ದಾರಿ ತಡೆದು ಮಾಡೋದ್ ನೋಡಿದ್ರೆ ಇದು ಬರೀ ರೈತರ ಹೋರಾಟ ಆಗಿದೆಯಾ, ಏನಾದ್ರು ಬೇರೆ ಪ್ರೇ ರಾಜಕೀಯ ಪ್ರೇರಿತ?
ಅಲ್ಲಲ್ಲ, ಅದಕ್ಕೆ ಈಗ ನಾವು ನೋಡಿ, ನಾವು ರೈತರ ಪರವಾಗಿದ್ದೇವೆ. ರಿಪೀಟೆಡ್ ಆಗಿ ನಿನ್ನೆ ದಿವಸ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ರೈತರ ಪರವಾಗಿದ್ದೇವೆ, ರೈತರ ಪರವಾಗಿದ್ದೇವೆ, ರೈತರ ಸಮಸ್ಯೆ ಆಲಿಸ್ತೀವಿ. ನಮ್ಮ ಉದ್ದೇಶ ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಕರೆದಿರೋದು ಯಾಕೆ? ಈ ವಿಷಯವನ್ನ ಚರ್ಚೆ ಮಾಡಿ ಬಗೆಹರಿಸೋದಕ್ಕೋಸ್ಕರ ಕರೆದಿದ್ದಾರೆ. ರೈತ ಮುಖಂಡರನ್ನ ಕರೆದಿರೋದು ಕರೆದಿರೋದು ಯಾಕೆ? ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ರೈತ ಸ ಮುಖಂಡರುಗಳನ್ನು, ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಕರೀತಾರೆ ಎಂದಾಗ ಸ್ವಾಭಾವಿಕವಾಗಿ ಸಮಸ್ಯೆ ಬಗೆಹರಿಸೋದಕ್ಕೆ ಕರೀತಾರೆ ಅಂತಲ್ವಾ? ಅದು ನಡೆಯುವಂಥ ಸಂದರ್ಭದಲ್ಲೇ ಪೊಲೀಸ್ ಮೇಲೆ ಕಲ್ಲೊಡೆಯೋದು, ಯಾರು ಮಾಡೋದು, ಇದೆಲ್ಲ ರಾಜಕೀಯ ದುರುದ್ದೇಶದಿಂದ ಏನಾದರೂ ಮಾಡೋದಿದ್ರೆ ಅದನ್ನು ನಾವು ಕೂಡ ರಾಜಕೀಯವಾಗಿ ಎದುರಿಸ್ತೇವೆ.
ಬಿಜೆಪಿ
ಯಾವುದೇ ಕಾರಣಕ್ಕೂ ಕೂಡ ರಾಜಕೀಯ ಇದರಲ್ಲಿ ಮಾಡಿ ಅವರ ಸಕ್ಸಸ್ ಆದ ಆಗೋದಕ್ಕೆ ನಾವು ಬಿಡೋದಿಲ್ಲ.
ಸರ್, ಬಿಜೆಪಿ ಲಾಭ ಪಡಿತಾ ಇದ್ದಾರೆ. ವಿಜಯೇಂದ್ರ ಅಲ್ಲೇ ಹೋಗಿ ಮಲಗಿದ್ರು ಒಂದಿನ.
ಅಲ್ಲ, ಮಲ್ಕೊಳ್ಳಿ ಅವರು.
ಅಲ್ಲ, ನೀವು ಬಿಜೆಪಿ ಕೇಂದ್ರ ಸರ್ಕಾರದ ಪಾತ್ರ ಇದೆ ಇದರಲ್ಲಿ ಅನ್ನೋ ಅರ್ಥ ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಜನಕ್ಕೆ ಆಗ್ಲಿ ಹೋರಾಟಗಾರರಾಗ್ಲಿ.
ಅಲ್ಲಲ್ಲ, ನಾ ನೋಡಿ, ಪ್ರತಿಯೊಬ್ಬ ರೈತ ಮುಖಂಡನಿಗೂ ಗೊತ್ತಿದೆ ಇದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡೋದು. ರೇಟು ಎಫ್ ಆರ್ ಪಿಯನ್ನು ಫಿಕ್ಸ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ವರ್ಷ ವರ್ಷಕ್ಕೆ ಅವರು ತೀರ್ಮಾನ ಮಾಡ್ತಾರೆ. ಆಮೇಲೆ ಅದಕ್ಕೆ ಒಂದು ಆಧಾರ ಇಟ್ಕೊಂಡಿದ್ದಾರೆ, ರಿಕವರಿಯ ಪರ್ಸೆಂಟೇಜ್ ಏನಿರುತ್ತೆ ಅದರ ಮೇಲೆ ತೀರ್ಮಾನ ಮಾಡ್ತಾರೆ. ಅದನ್ನು ಗೊತ್ತಿದ್ದು ಕೂಡ ರೈತರನ್ನ ಎತ್ತುಕಟ್ಟಿ ಇದಕ್ಕೆ ಇಂತಹ ಒಂದು ಪ್ರತಿಭಟನೆಗಳು ಮತ್ತೊಂದನ್ನು ಮಾಡಿಸ್ತಾ ಇರಬೇಕಾದ್ರೆ ಅದು ರಾಜಕೀಯ ಅಲ್ಲದೆ ಮತ್ತೇನಿದೆ? ರಾಜಕೀಯ ದುರುದ್ದೇಶದಿಂದಾನೇ ಮಾಡ್ತಾ ಇದ್ದಾರೆ.